ಸ್ನೇಹಿತರೆ, ಇದೇ ಮನೆ ಮುಂದೆ ಶ್ರೀನಾಥ್ ಅವರು ಕಾರ್ನ ತಗೊಂಡ್ ಬರ್ತಾರೆ. ಕಾರ್ ನಿಲ್ಲೋದಿಲ್ಲ. ಕಾರ್ ಏನಾಗುತ್ತೆ ಅಂತ ಹೇಳಿದ್ರೆ ಆಟೋಮೆಟಿಕಲಿ ಸುತ್ತ ಹೊಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಡ್ ಅದು ಸುತ್ತ ಹೊಡಿತಾ ಹೊಡಿತಾ ಡೋರು ಕೂಡ ಕಳ್ಸ್ಕೊಂಡ್ ಬೀಳುತ್ತೆ. ಅದೊಂದು ಚಿತ್ರೀಕರಣ ಆದಂತಹ ಜಾಗನೇ ಇದು. ಸ್ನೇಹಿತರೆ ನಮಸ್ತೆ, ಒಂದು ಹೊಸ ಜಾಗ ಕರ್ಕೊಂಡ್ ಬಂದಿದ್ದೀನಿ. ನಿಡಘಟ್ಟ ಅಂತ ಹೇಳಿ ಇದು ಊರು. ಇದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ ಬರುತ್ತೆ. ಒಂದು ಪಂಚಾಯತಿ ಮಾಡ್ತಾರಲ್ಲ, ಅದು ಯಾವ ಜಾಗ ಸರ್ ಅದು?
ನೋಡ, ಅಲ್ಲೇ ಅಲ್ಲೇ ಅವ್ರು ಕೂತಿದ್ದಾಳೆ ಇಬ್ರಾಳು.
ನಾನ್ ಲೈಟ್ ಇಟ್ಕೊಂತಿದ್ದೆ, ಗ್ಯಾಸ್ ಲೈಟ್.
ಪೇಪರ್ ಕೊಡ್ತಾರೆ, ಆಹ್ವಾನ ಪತ್ರಿಕೆಯ ಓದಕ್ಕೆ ಕೊಡ್ತಾರೆ, ಒತ್ಕೊಂಡು ಉಳಿದಿದ್ ನೋಡು.
ಆ ಶೂಟಿಂಗ್ ನೋಡಿದ್ದು ನೆನಪಿಲ್ವಾ?
ನೋಡಿದ್ ನೆನಪಿದೆ. ಅಲ್ಲಿ ಉಗ್ರಾಣ ಅಂತ ಅಲ್ಲಾಗಿತ್ತೆ, ಇಲ್ಲಾಗಿತ್ತು, ಮೋಡ ಹಾಕಿದ್ದು ಎಲ್ಲ.
ಇದೇ ಜಾಗದಲ್ಲಿ ಆ ಬುರುಡೆ ಇದೆಯಲ್ವಾ, ಬುರುಡೆನ ತಗೊಂಡು ಇಲ್ಲಿ ಕಟ್ಟಿರ್ತಾರೆ. ಮೇಲ್ಗಡೆ ಫ್ರೇಮ್ ನಲ್ಲಿ ಮ್ಯಾಚ್ ಮಾಡಿ ನೋಡ್ಬೋದು. ಏಟು ಎದುರೇಟು ಉಗ್ರಾಣ ಇಲ್ಲಿ ಸರ್? ಉಗ್ರಾಣ ಯಾವ ಸೈಡ್ ಬರುತ್ತಾ? Thanks sir information ಕೊಟ್ಟಿದ್ದಕ್ಕೆ. ಶ್ರೀನಾಥ್, ಸುಂದರ್ ಕೃಷ್ಣ ಅರಸು ಮತ್ತೆ ಲಕ್ಷ್ಮಿ ಅವರು ನಟಿಸಿರುವಂತಹ ಚಿತ್ರ ಏಟು ಎದುರೇಟು ಚಿತ್ರೀಕರಣ ಆದಂತಹ ಜಾಗ. ಸರ್, ಶ್ರೀನಾಥ್ ಸರ್ ಅವರು ನಡ್ಕೊಂಡು ಬರ್ತಾರಲ್ವಾ ರೈಲ್ವೆ ಸ್ಟೇಷನ್ ಇಂದ, ಯಾವ ರೈಲ್ವೆ ಸ್ಟೇಷನ್ ಸರ್ ಅದು?
ದೇವನೂರು.
ದೇವನೂರು. ದೇವನೂರಿಂದ ಎಲ್ಲಿಗೆ ಬರ್ತಾರೆ ಅವರು?
ಇಲ್ಲಿ ಬರ್ತಾರೆ.
ಎಲ್ಲಿಗೆ? ನಿಡಗಟ್ಟೆಗೆ ಬರ್ತಾರೆ.
ನಿಡಘಟ್ಟಕ್ಕೆ ಬರ್ತಾರೆ.
ಅದೊಂದು ಮನೆ ಇತ್ತು, ಎಲ್ಲ ಹೊಡ್ಕೊಂಡ್ರು ಕಣ.
ಹೊಡೆದು ಹೋಯ್ತಾ? ಕ್ಲೈಮ್ಯಾಕ್ಸ್ ನಲ್ಲಿ ಕೋಡಿ ಚಿತ್ರೀಕರಣ ಆದಂತಹ ಜಾಗನೇ ಇದು. ಇದೇ ಜಾಗದಲ್ಲಿ ಸೊ ಶ್ರೀನಾಥ್ ಸರ್ ಅವರು ಈ ಮೂವಿನಲ್ಲಿ ಫಾರಿನ್ ಇಂದ ವಾಪಸ್ ನಿಡಗಟ್ಟೆಗೆ ವಾಪಸ್ ಬರ್ಬೇಕಿದ್ರೆ ಸೊ ಇದೇ ಒಂದು ರೈಲ್ವೆ ಸ್ಟೇಷನ್ ಇಂದ ಆಚೆ ಬರ್ತಾರೆ. ಬಟ್ ಇವಾಗ ಎಲ್ಲ ಕೂಡ ಡೆಮಾಲಿಷ್ ಮಾಡಿದ್ದಾರೆ, ಇದನ್ನ ಬೇರೆ ಬಿಲ್ಡಿಂಗ್ಸ್ ಎಲ್ಲ ಕಟ್ಟಿದ್ದಾರೆ. ಬಟ್ ಆ ಮೂವಿನಲ್ಲಿ ಮೇಲ್ಗಡೆ ಚಿತ್ರಣ ತೋರಿಸ್ತಾ ಇದ್ದೀನಲ್ವಾ, ಸೊ ಅದು ಇದೇ ಪ್ಲೇಸಿನ ಚಿತ್ರಣವಾಗಿದೆ. ಬಟ್ ಇವಾಗೆಲ್ಲ ಕಂಪ್ಲೀಟ್ಲಿ ಚೇಂಜ್ ಆಗೋಗಿದೆ.
ಮಹಾತ್ಮ ಗಾಂಧಿ ಅಂತ.
ಹಾ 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 ಸೊ ಅವ್ರು ಇಲ್ಲಿಗೆ ಬಂದಿದ್ರಾ?
ಬಂದಿದ್ರು ಇವಾಗ.
ನೋಡ್ರಿ, ಕಾರಲ್ಲಿ ಸ್ಟಾಪ್ ಕೊಡೋದು.
ಪಾಪ ಇಲ್ಲಿಂದ ಹೋಗುತ್ತೆ ಸರ್.
ಎಲ್ಲಿಂದ?
ಇಲ್ಲಿಂದ ಹೋಗುತ್ತೆ ಈ ದೇವಸ್ಥಾನ.
ದೇವಸ್ಥಾನದ ಹತ್ರದಿಂದ ಹೋಗುತ್ತಾ?
ಹೋಗುತ್ತೆ. ಅಲ್ಲಿ ಆ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಇದು ಮುಂಭಾಗ ಇದೆಯಲ್ಲ ಆವತಿ, ಇದು ಮುಂದ್ಗಡೆ.
ಈ ಮೂವಿನಲ್ಲಿ ಸುಂದರ್ ಕೃಷ್ಣ ಅರಸ್ ಅವರು ಇದ್ದಂತ ಮನೆ.
ಒಂದ್ ರೌಂಡ್ ತಿರುಗುತ್ತೆ.
ಕಾರ್ ಒಂದ್ ರೌಂಡ್ ತಿರ್ಗತ್ತ.
ಅಡಿಕೆ ಜಾಕ್ ಕೊಟ್ಬಿಟ್ಟು ಇದ್ ಮಾಡಿ ಅದು.
ಸರ್ ನಮಸ್ತೆ. ಇದು ಏಟು ಎದುರೇಟು ಪಿಕ್ಚರ್ ಇದೆ ಅಲ್ವಾ ಶ್ರೀನಾಥ್ ಇಂದು, ಇಲ್ಲೇ ಶೂಟ್ ಮಾಡಿದ್ದ ಅದು? ನೀವು ನೋಡಿದ್ರ ಸರ್ ಅದು?
ಈ ಮೋಡಿ ಸೀನ್ಸ್, ಮೋಡಿ ಹಾಕ್ತಲ್ಲ, ಇದೇ ಇದೇ ಜಾಗ.
ಏನಾಯ್ತು ಸರ್?
ಜಾಗ ಇದೇನಾ?
ಇದೆ. ಅಲ್ಲಿಂದ ಅಲ್ಲೊಂದು ಮರ ಇತ್ತು, ಅದಿಲ್ಲ ಇವಾಗ. ಅಲ್ಲಿ ಇದೇ ಮೋಡಿ ಹಾಕ್ತಲ್ಲ, ಸೀನ್ಸ್ ಇದೆ, ಇದೇ ಜಾಗ.
ಇದೇ ದಾರಿಲಾಗಿದ್ದಾ?
ಇದೇ ಜಾಗ.
4 ದಿವಸ ಇಲ್ಲಿ.
4 ದಿನದಲ್ಲೇ ಮುಗಿಸ್ಕೊಂಡು ಹೋದ್ರ?
ಮುಗಿಸಿ 4 ದಿವಸ.
ಆ ಶೂಟಿಂಗ್ ಆಗ್ಬೇಕಿದ್ರೆ ನೀವು ತುಂಬಾ ಸಣ್ಣವರ ಸರ್?
ನಾನ್ ಲೈಟ್ ಇಟ್ಕೊಂತಿದ್ದೆ, ಗ್ಯಾಸ್ ಲೈಟ್.
ಗ್ಯಾಸ್ ಲೈಟ್ ಅಷ್ಟು ಅದು ಇದೆಯಾ ಪಿಕ್ಚರ್ ಇದೆಯಾ?
ಗ್ಯಾಸ್ ಲೈಟ್ ಇದೆ, ಇದೆ. 50 ರೂಪಾಯಿ ಕೊಡೋರು ನಮಗೆ.
ಗ್ಯಾಸ್ ಲೈಟ್ ಇಟ್ಕೊಂಡಿದ್ದಕ್ಕೆ?
50 ರೂಪಾಯಿ ಕೊಡೋರು.
ಓ, 50 ರೂಪಾಯಿ ಕೊಡೋದು ದಿನಕ್ಕೆ ದಿನಕ್ಕ?
ಹಾ.
ಯಜಮಾನ್ರೆ, ಆ ಏಟು ಎದುರೇಟು ಮೂವಿ ಶೂಟ್ ಆಗ್ಬೇಕಿದ್ರೆ ಇದ್ರ ನೀವು ಇಲ್ಲಿ ಚಿತ್ರೀಕರಣ ಆಗ್ಬೇಕಿದ್ರೆ?
ಇಲ್ಲಿ ಅದೊಂದು ಮನೆ ಇತ್ತು, ಅವೆಲ್ಲ ಹೊಡ್ಕೊಂಡ್ರು ಕಣ.
ಹೊಡೆದು ಹೋಯ್ತಾ? ನೀವೆಲ್ಲ ಪೂರ್ತಿ ಪಿಕ್ಚರ್ ನೋಡಿದ್ರಾ?
ನೋಡಿದ್ವು, ನಮ್ಮ ಮಗ ನೋಡ್ದು. ಅವಾಗ ಡಿಸ್ಟಿಕ್ ಕಮ್ಮಿ ನಮ್ಗೆ.
ಹೌದಾ?
ನೋಡಿದ್ವು ಇಲ್ಲಿ ಉಗ್ರಾಣ್ತವ.
ಹಾ, ಉಗ್ರಾಣ ಇದೆ ಅಲ್ವಾ?
ಉಗ್ರಾಣ.
ಅದೇ ಅಲ್ವಾ ಉಗ್ರಾಣ?
ಯಾವೂರಪ್ಪ?
ಚಿಕ್ಕಮಗಳೂರು.